ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮೀಡಿಯಾದಲ್ಲಿ ಸಂಚಲನ ಎಬ್ಬಿಸಿದ್ದ ಅತ್ತೆ ಅಳಿಯ ಎಸ್ಕೇಪ್ ಸ್ಟೋರಿ ಬಿಹಾರದ aligarh ಸೇರಿದಂತೆ ಇಡೀ ದೇಶದಲ್ಲೇ ಫೇಮಸ್ ಆಗಿದೆ. ಅತ್ತೆ ಅಳಿಯ ಓಡ್ಹೋಗಿದ್ದ ಕೇಸಲ್ಲಿ ಇದೀಗ ಹೊಸ ಹೊಸ ವಿಷಯಗಳು ಹೊರಬರ್ತಿವೆ. ಅಪ್ನಾದೇವಿ ಮತ್ತು ರಾಹುಲ್ ಇಬ್ರೂ ಸೇರ್ಕೊಂಡು ಒಂದು ಖತರ್ನಾಕ್ ಸ್ಕೆಚ್ ಹಾಕಿದ್ರಂತೆ. ಹಾಗಾದ್ರೆ ಇವರು ಕೊಲೆಗೆ ಪ್ಲಾನ್ ಮಾಡೋಕೆ ಏನ್ ಕಾರಣ? ಈ ಬಗ್ಗೆ ಆರೋಪ ಮಾಡ್ತಿರೋರು ಯಾರು? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಉತ್ತರ ಪ್ರದೇಶದ ಅಲಿಘರ್ನಲ್ಲಿ ಶಿವಾನಿ ಮದುವೆಗೆ ಹತ್ತು ದಿನ ಬಾಕಿ ಇತ್ತು. ಕುಟುಂಬದವರೆಲ್ಲ ತಯಾರಿ ಮಾಡ್ಕೊಂಡಿದ್ರು. ಇನ್ವಿಟೇಷನ್ ಕಾರ್ಡ್ ಕೂಡ ಹಂಚಿದ್ರು. ನೆಂಟರೆಲ್ಲ ಮನೆಗೆ ಬರೋಕೆ ಸ್ಟಾರ್ಟ್ ಮಾಡಿದ್ರು. ಶಾಪಿಂಗ್ ಎಲ್ಲ ಮುಗ್ದು ಪ್ಯಾಕಿಂಗ್ ಮಾಡ್ತಾ ಇದ್ರು. ಅಪ್ಪ ಜಿತೇಂದ್ರ ಕಷ್ಟಪಟ್ಟು ದುಡ್ದು ಮಗಳಿಗೋಸ್ಕರ ಒಡವೆ ಮಾಡಿಸಿದ್ದ. ಖರ್ಚಿಗೆ ಅಂತ ಸಾಲ ಮಾಡಿ ದುಡ್ಡು ಜೋಡಿಸಿಟ್ಕೊಂಡಿದ್ದ. ಆದ್ರೆ ಈ ಮಧ್ಯೆ ಭಾವಿ ಅಳಿಯನ ಮೇಲೆ ಪ್ಯಾರಾಗಿ ಅವನ ಜೊತೆ ಅತ್ತೆ ಅಪ್ನಾದೇವಿ ಕಾಲ್ಕಿತ್ತಿದ್ಲು. ಹತ್ತು ದಿನ ಗುಜರಾತ್, ಉತ್ತರಾಖಂಡ್ ಸೇರಿದಂತೆ ಸುಮಾರು ಕಡೆ ಸುತ್ತಾಡಿ ನೇಪಾಳದ ಬಾರ್ಡರ್ ತನಕನೂ ಹೋಗಿದ್ರು. ಆಮೇಲೆ ಎಲ್ಲಿಗೆ ಹೋಗಬೇಕು ಗೊತ್ತಾಗದೆ ಪೊಲೀಸರ ಭಯದಿಂದ ಮಗಳ ಮದುವೆ ಇದ್ದ ದಿನವೇ ಅಂದ್ರೆ ಏಪ್ರಿಲ್ ಹದಿನಾರಕ್ಕೆ ಬಂದು ಇಬ್ರು ಪೊಲೀಸರ ಮುಂದೆ ಬಂದು ಶರಣಾಗಿದ್ರು. ಆದ್ರೀಗ ಒಂದು ಶಾಕಿಂಗ್ ವಿಚಾರ ಬಯಲಾಗಿದೆ. ಅದೇನಂದ್ರೆ ಮೂವತ್ತೆಂಟು ವರ್ಷದ ಅಪ್ನಾದೇವಿ ತನ್ನ ಭಾವಿ ಅಳಿಯ ಕಮ್ ಬಾಯ್ ಫ್ರೆಂಡ್ ಇಪ್ಪತ್ತು ವರ್ಷದ ರಾಹುಲ್ ಜೊತೆ ಸೇರ್ಕೊಂಡು ಗಂಡ ಜಿತೇಂದ್ರನನ್ನ ಕೊಲ್ಲೋಕೆ ಸ್ಕೆಚ್ ಹಾಕಿದ್ಲಂತೆ. ಈ ಆರೋಪ ಮಾಡಿರೋರು ಬೇರೆ ಯಾರೂ ಅಲ್ಲ, ಸ್ವತಃ ಜಿತೇಂದ್ರನ ಅಣ್ಣನ ಹೆಂಡತಿ ಅಂದ್ರೆ ಈ ಅಪ್ನಾದೇವಿಯ ಅತ್ತಿಗೆ. ಇವಳ ಜೊತೆಗೆ ಈಕೆಯ ಕುಟುಂಬದವರು ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ಜಿತೇಂದ್ರ ಅತ್ತಿಗೆ ಹೇಳೋ ಪ್ರಕಾರ ರಾಹುಲ್ ಜೊತೆ ಪ್ರೀತಿಯಲ್ಲಿ ಬಿದ್ದ ಮೇಲೆ ಅಪ್ನಾದೇವಿಗೆ ಗಂಡ ಜೀತು ಇಷ್ಟ ಆಗ್ತಿರ್ಲಿಲ್ಲ. ಅವಳಿಗೆ ಆರು ತಿಂಗಳಿಂದ ಗಂಡ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಅವಳು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ಲು. ಆದ್ರೆ ಎಷ್ಟು ದಿನ ಅಂತ ಹೀಗೆ ಅವಾಯ್ಡ್ ಮಾಡೋದು ಅಂತ ರಾಹುಲ್ ಜೊತೆ ಸೇರ್ಕೊಂಡು ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ಲು. ಅವರ ಪ್ಲಾನ್ ಪ್ರಕಾರ ಜಿತೇಂದ್ರಗೆ ಮಥುರಾಗೆ ಕರ್ಕೊಂಡು ಹೋಗಿ ಅಲ್ಲೇ ಕೊಲೆ ಮಾಡೋದಾಗಿತ್ತು. ದೇವಸ್ಥಾನದಲ್ಲಿ ಪೂಜೆ ಅರ್ಚನೆ ಮಾಡಿಸಿ ಸೀರೆಗಳ ಶಾಪಿಂಗ್ ಮಾಡಿ ಸುತ್ತಾಡ್ಕೊಂಡು ಅದೇ ದಿನ ಮುಹೂರ್ತ ಇಡೋ ಪ್ಲಾನ್ ಮಾಡಿದ್ರು ಇಬ್ರು ಅಂತ ಅತ್ತಿಗೆ ಆರೋಪಿಸಿದ್ದಾರೆ. ಇತ್ತೀಚೆಗೆ ಅಪ್ನಾದೇವಿ ಯಾಕೋ ಮನಸ್ಸಿಗೆ ಸಮಾಧಾನ ಆಗ್ತಿಲ್ಲ, ಮಥುರಾಗೆ ಆದ್ರೂ ಹೋಗ್ ಬರೋಣ ಅಂತ ಹೇಳಿದ್ಲಂತೆ. ಅದಕ್ಕೆ ಮೈದುನ ಒಪ್ಕೊಂಡಿದ್ದ. ಆದ್ರೆ ಎಂಡ್ ಮೊಮೆಂಟ್ನಲ್ಲಿ ಏನೋ ಕೆಲಸ ಬಂದಿದ್ರಿಂದ ಆ ದಿನ ಜಿತೇಂದ್ರ ಮಥುರಾಗೆ ಹೋಗಕ್ಕಾಗಿರ್ಲಿಲ್ಲ. ಅದಕ್ಕೆ ಅವನು ಬಚಾವಾದ ಅಂತ ಅತ್ತಿಗೆ ಆರೋಪಿಸಿದ್ದಾರೆ. ಕಳೆದ ಆರು ತಿಂಗಳಿಂದ ಹೇಗಾದ್ರೂ ಮಾಡಿ ಗಂಡನನ್ನ ಫಿನಿಶ್ ಮಾಡೋಕೆ ಇಬ್ರು ಫುಲ್ ಪ್ರೂಫ್ ಪ್ಲಾನ್ ಮಾಡ್ತಾ ಇದ್ರು ಅಂತಾನೂ ಆರೋಪಿಸಿದ್ದಾರೆ. ಅಪ್ನಾದೇವಿಗೆ ಮದುವೆಯಾಗಿ ಇಪ್ಪತ್ತು ವರ್ಷ ಆಗೋಗಿದೆ. ಆರು ತಿಂಗಳ ಹಿಂದೆ ರಾಹುಲ್ ಅವಳ ಜೀವನದಲ್ಲಿ ಎಂಟ್ರಿ ಕೊಟ್ಟ ಮೇಲೆ ಕುಟುಂಬದಲ್ಲಿ ಇಂಥ ಅವಮಾನಕರ ಘಟನೆ ನಡೆದಿದೆ. ಜಿತೇಂದ್ರ ಜೊತೆ ಇಪ್ಪತ್ತು ವರ್ಷದಿಂದ ಸಂಸಾರ ಮಾಡ್ತಿದ್ಲು. ಆವಾಗಿಂದ ಅವಳಿಗೆ ಏನೂ ತೊಂದರೆ ಇರಲಿಲ್ಲ, ಸಮಸ್ಯೆನೇ ಇರಲಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ರಾಹುಲ್ ಬಗ್ಗೆಯೂ ಮಾತಾಡಿ ಅವಳಿಗೆ ಏನೋ ಮಾಟ ವಶೀಕರಣ ಮಾಡಿಸಿಬಿಟ್ಟಿದ್ದಾನೆ, ಏನೋ ತಿನ್ಸಿರ್ಬಹುದು, ಅದಕ್ಕೆ ಅವಳು ಗಂಡನನ್ನ ಕೊಲ್ಲೋಕೆ ಪ್ಲಾನ್ ಮಾಡಿರೋದು.
ಬರೀ ರಾಹುಲ್ ರಾಹುಲ್ ಅಂತ ಜಪ ಮಾಡ್ತಿರೋದು ಅಂತ ಅತ್ತಿಗೆ ಆರೋಪಿಸಿದ್ದಾರೆ. ಅವಳು ತುಂಬಾ ಸುಳ್ಳು ಹೇಳ್ತಾಳೆ. ನನ್ನ ಮೈದುನ ಒಂದಿನಾನೂ ಅವಳಿಗೆ ಹೊಡೆದಿಲ್ಲ, ಕೈ ಮಾಡಿಲ್ಲ. ಇವಳ ಹತ್ರ ದುಡ್ಡು ಇಲ್ಲದೆ ಹೋಗಿದ್ರೆ ರಾಹುಲ್ ಇವಳನ್ನ ಕರ್ಕೊಂಡು ಹೋಗ್ತಿದ್ನಾ? ಅವನು ಹೆಂಗಂದ್ರೆ ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ, ದುಡ್ಡಿಲ್ಲ ಅಂದ್ರೆ ಯಾರ್ಯಾರಿಗೂ ಕೇರ್ ಮಾಡಲ್ಲ. ಇವಳ ಹತ್ರ ದುಡ್ಡು ಒಡವೆ ಇದ್ದುದಕ್ಕೆ ಕರ್ಕೊಂಡು ಹೋಗಿದ್ದಾನೆ ಅಂತ ಆರೋಪ ಮಾಡಿದ್ದಾರೆ. ಇಷ್ಟೆಲ್ಲ ಸುತ್ತಾಡಿದ್ದಾರಲ್ಲ, ದುಡ್ಡೆಲ್ಲಿಂದ ಬಂತು? ಅವನ್ ತಂದಿರಲ್ಲ, ಇವಳ ದುಡ್ಡಲ್ಲಿ ಮಜಾ ಮಾಡಿದ್ದಾನೆ ಅಷ್ಟೇ ಅಂದಿದ್ದಾರೆ. ಅಪ್ನಾದೇವಿ ಮಗಳು ಶಿವಾನಿ ತುಂಬಾ ಚಿಕ್ಕವಳು, ಅವಳಿಗೆ ಇನ್ನೂ ಹದಿನೆಂಟು ವರ್ಷ. ಅವಳು ರಸಗುಲ್ಲ ಇದ್ದಂಗೆ. ಯಾರು ರಸಗುಲ್ಲ ಬಿಟ್ಟು ಕೊಳ್ತು ಹೋಗಿರೋ ಜಲೇಬಿ ತಿಂತಾರೆ ಹೇಳಿ ಅಂತ ಅವರಿಬ್ಬರ ಸಂಬಂಧದ ಬಗ್ಗೆ ಮಹಿಳೆಯರು ಕಾಮಿಡಿ ಮಾಡಿದ್ದಾರೆ. ಅವಳು ಎಲ್ಲಿಗೆ ಬೇಕಾದರೂ ಹೋಗ್ಲಿ, ನಮ್ ಒಡವೆ ದುಡ್ಡು ಎಲ್ಲ ಕೊಟ್ಟು ಎಲ್ಲಿ ಬೇಕಾದರೂ ಹಾಳಾಗಿ ಹೋಗ್ಲಿ ಅಂದಿದ್ದಾರೆ. ಮನೆಯಿಂದ ಬರೀ ಇನ್ನೂರು ರೂಪಾಯಿ ತಗೊಂಡು ಹೋದ್ರೆ ಅವಳು ಹಾಕ್ಕೊಂಡಿರೋದು ಹೊಸ ಸೀರೆ, ಇದು ಎಲ್ಲಿಂದ ಬಂತು? ಇವಳು ದೊಡ್ಡ ದೊಡ್ಡ ಮಾಲ್ಗೆಲ್ಲ ಹೋಗಿ ಬಿಂದಾ ಶಾಪಿಂಗ್ ಮಾಡಿದ್ದಾಳೆ. ರಾಹುಲ್ ಒಂದು ಪೈಸೆ ತಗೊಂಡು ಬಂದಿಲ್ಲ. ಈ ಹಿಂದೆ ಅವನು ಮೂರು ಜನ ಮಹಿಳೆಯರಿಗೆ ಹಿಂಗೆ ಓಡಿಸ್ಕೊಂಡು ಬಂದಿದ್ದ. ಅವನು ಸುಳ್ಳು ಹೇಳ್ತಾನೆ, ಇವನು ಹುಡುಗಿರನ್ನ ಮಾರ್ಬಿಡ್ತಾನೆ ಅಥವಾ ಬಿಟ್ಬಿಡ್ತಾನೆ, ಇವನದ್ದು ಇದೇ ಚಾಳಿ ಅಂತ ಆರೋಪಿಸಿದ್ದಾರೆ. ಈ ರಾಹುಲ್ ಅತ್ತೆಯನ್ನ ಐದು ದಿನ ಮನೆಗೆ ಕರೆದಿದ್ದ. ಮನೆಗೆ ಕರೆದು ಅವಳಿಗೆ ಊಟದಲ್ಲಿ ಏನೋ ಮಿಕ್ಸ್ ಮಾಡಿ ತಿನ್ನಿಸ್ಬಿಟ್ಟಿದ್ದಾನೆ. ಆವಾಗಿಂದ ಅವಳು ಹಿಂಗೆ ಮಾಡ್ತಿದ್ದಾಳೆ ಅಂತ ಅತ್ತಿಗೆ ಆರೋಪಿಸಿದ್ದಾರೆ. ಹಾಗೆ ಜಿತೇಂದ್ರ ಅಜ್ಜಿ ಮಾತಾಡಿ, ಅಪ್ನಾದೇವಿ ಬಂದ್ರೆ ನಾವು ಸೇರಿಸ್ಕೋತೀವಿ, ಆದ್ರೆ ಅವಳು ದೋಚ್ಕೊಂಡು ಹೋಗಿರೋ ಒಡವೆ ದುಡ್ಡು ಫಸ್ಟ್ ಕೊಟ್ಬಿಡ್ಲಿ ಸಾಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ಅವಳನ್ನ ನಮ್ಮನೆಗೆ ಮದುವೆ ಮಾಡ್ಕೊಂಡು ಬಂದಿರೋದು, ಅವಳಿಗೆ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡ್ಸಲ್ಲ ಅಂತಿದ್ದಾರೆ. ನಾವಂತೂ ಬಿಡಲ್ಲ, ಬಂದ್ರೆ ನಮ್ ಜೊತೆ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತಿದ್ದಾರೆ. ಸದ್ಯ ಅತ್ತೆ ಅಳಿಯನಿಗೆ ಊರವರು ಸೇರಿಸ್ಕೊಳ್ಳಲ್ಲ ಅಂತಿದ್ದು ಇಬ್ಬರಿಗೂ ಥ್ರೆಟ್ ಕಾಲ್ ಬರ್ತಿವೆ ಅಂತೆ. ಯಾರೋ ಕಿರಾತಕರು ಹೇಗೋ ಇವರ ನಂಬರ್ ಪತ್ತೆ ಮಾಡಿ ಫೋನ್ ಮಾಡ್ತಿದ್ದಾರೆ. ಒಂದ್ ವೇಳೆ ನೀವಿಬ್ರು ಮದುವೆ ಮಾಡ್ಕೊಂಡ್ರೆ ನಿಮ್ಮಿಬ್ಬರನ್ನ ಜೀವಂತ ಬಿಡಲ್ಲ ಅಂತ ಧಮಕಿ ಹಾಕ್ತಿದ್ದಾರೆ ಎನ್ನಲಾಗಿದೆ. ಆದ್ರೆ ಆ ವ್ಯಕ್ತಿ ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಎರಡೂ ಕುಟುಂಬದವರು ಇವರಿಬ್ರು ಮಾಡಿರೋ ಘನಂದಾರಿ ಕೆಲಸದಿಂದಾಗಿ ನಮಗೆ ನಮ್ಮ ಸಮಾಜದಲ್ಲಿ ತಲೆ ಎತ್ತಿ ನಡೆಯೋಕ್ಕಾಗ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ರಾಹುಲ್ ಸೋದರತ್ತೆ ಮಾತಾಡಿ, ನಮ್ಗೇನೂ ಪ್ರಾಬ್ಲಮ್ ಇಲ್ಲ, ಅವನಿಷ್ಟಾನೇ ನಮ್ಮಿಷ್ಟ, ಅವಳು ಬಂದ್ರೆ ಖುಷಿ ಖುಷಿಯಾಗಿ ಸೇರಿಸ್ಕೋತೀವಿ ಅಂದಿದ್ದಾರೆ. ಇನ್ನು ಬಂಜಾರ ಸಮುದಾಯದ ಅಧ್ಯಕ್ಷರು ಮಾತಾಡಿ, ಅತ್ತೆ ಅಳಿಯ ಇಬ್ರು ಘೋರ ಅಪರಾಧ ಮಾಡಿದ್ದಾರೆ, ಇಬ್ರಿಗೂ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಅತ್ತೆ ಅಳಿಯ ಸಂಬಂಧ ಪವಿತ್ರ ಸಂಬಂಧ, ತಾಯಿ ಮಗನ ಸಂಬಂಧ, ಆ ರಿಲೇಷನ್ ಅನ್ನ ಅವರು ಅಪವಿತ್ರಗೊಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಈ ರಾಹುಲ್ ಸಾಚ ಏನಲ್ಲ, ಅವನೇ ಹೇಳುವಂತೆ ಈ ಹಿಂದೆ ಇದೇ ಥರ ಒಬ್ಬ ಹೆಂಗಸನ್ನ ಓಡಿಸ್ಕೊಂಡು ಬಂದಿದ್ದ. ಆದರೆ ಗ್ರಾಮದವರ ಮಧ್ಯಸ್ಥಿಕೆಯಿಂದ ಆ ಮಹಿಳೆ ತನ್ನ ಗಂಡನ ಜೊತೆ ಹೋಗಿದ್ಲು ಅಂದಿದ್ದಾರೆ. ಇನ್ನು ಕುಟುಂಬಸ್ಥರು ಮಾತಾಡಿ, ರಾಹುಲ್ ತನ್ನ ಭಾವನ ಹತ್ರ ಅಪ್ನಾದೇವಿಯ ನಂಬರ್ ಇಸ್ಕೊಂಡಿದ್ದ.
ರಾಹುಲ್ನ ಭಾವ ಉತ್ತರಾಖಂಡ್ನಲ್ಲಿದ್ದು ಮದುವೆ ಸಮಾರಂಭಗಳಿಗೆ ಮೆಹಂದಿ ಹಾಕೋ ಕೆಲಸ ಮಾಡ್ತಾನೆ. ಈ ಹಿಂದೆ ಭಾವ ಅಪ್ನಾದೇವಿಗೆ ಎರಡ್ಮೂರು ಸಲ ಫೋನ್ ಮಾಡಿ ರಾಹುಲ್ಗೆ ಫೋನ್ನಲ್ಲಿ ಮಾತಾಡಿಸಿದ್ದ ಅಂದಿದ್ದಾರೆ. ಅಪ್ನಾದೇವಿಯೇ ರಾಹುಲ್ನನ್ನ ಮಗಳಿಗೋಸ್ಕರ ನೋಡಿ ಇಷ್ಟಪಟ್ಟಿದ್ದು. ಆಮೇಲೆ ಹುಡುಗ ನೋಡೋಕೆ ಕುಟುಂಬದವರನ್ನ ಕರ್ಕೊಂಡು ಹೋದ್ಲು. ಈ ವೇಳೆ ಎಲ್ರಿಗೂ ರಾಹುಲ್ ಇಷ್ಟವಾಗಿದ್ದ ಅಂತ ಕುಟುಂಬದವರು ಹೇಳಿದ್ದಾರೆ. ಹಾಗೆ ಸಿಕ್ಸ್ತ್ ಏಪ್ರಿಲ್ಗೆ ಫೋರ್ಸ್ಫುಲಿ ಜಿತೇಂದ್ರನನ್ನ ತನ್ನ ತಂಗಿ ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಕಳಿಸಿದ್ಲು. ಆದರೆ ಆಗ ಜಿತೇಂದ್ರ ತಮ್ಮನಿಗೆ ಹೇಳ್ತೀನಿ, ಅವನು ಕೊಟ್ಟು ಬರ್ತಾನೆ ಅಂದಾಗ ಅಪ್ನಾದೇವಿ ಕೇಳಲಿಲ್ಲ. ನೀವೇ ನನ್ನ ತಂಗಿ ಮನೆಗೆ ಹೋಗಬೇಕು ಅಂತ ಕಳಿಸಿದ್ಲು. ಜೀತು ಅಲ್ಲಿಗೆ ಹೋದಾಗ ತಂಗಿಗೆ ಫೋನ್ ಮಾಡಿ ಅವ್ರು ಊಟ ಮಾಡಿಲ್ಲ, ಅವರಿಗೆ ಊಟ ಮಾಡಿಸಿ ಕಳಿಸು ಅಂದಿದ್ಲು. ಜೀತು ಊಟ ಮಾಡಿಕೊಂಡು ಬರೋವಷ್ಟರಲ್ಲಿ ಮನೆಯಿಂದ ಓಡ್ ಹೋಗಿದ್ಲು ಅಂದಿದ್ದಾರೆ. ಒಟ್ನಲ್ಲಿ ಅಳಿಯ ರಾಹುಲ್ ಜೊತೆ ನೀನ್ ಓಡ್ ಹೋಗು, ಹೋಗ್ಬಿಡು ಅಂತ ಪದೇ ಪದೇ ಗಂಡ ಜಿತೇಂದ್ರ ಹೇಳ್ತಿದ್ದ. ಅದಕ್ಕೆ ಬೇರೆ ಆಪ್ಷನ್ ಇಲ್ಲದೆ ಅಳಿಯನ ಜೊತೆ ಸಂಬಂಧ ಬೆಳೆಸಿದೆ ಅಂತ ಅತ್ತೆ ಒಂಚೂರು ಅಂಜಿಕೆ ಇಲ್ಲದೆ ಹೇಳಿದ್ದಾಳೆ. ಗಂಡನಿಂದಾಗಿಯೇ ನಮ್ಮಿಬ್ಬರ ಮಧ್ಯೆ ಲವಿ ಡವಿ ಸ್ಟಾರ್ಟ್ ಆಯಿತು ಅಂತಿದ್ದಾಳೆ ಅಪ್ನಾದೇವಿ. ಇನ್ನು ಪೊಲೀಸರು ಗಂಡ ಹೆಂಡತಿ ಅಳಿಯ ಮೂವರಿಗೂ ಕೌನ್ಸಿಲಿಂಗ್ ಮಾಡಿದ್ದಾರೆ. ಅಪ್ನಾದೇವಿ ಯಾರ ಮಾತನ್ನೂ ಕೇಳ್ತಿಲ್ಲ. ಗಂಡ ತುಂಬಾ ಹೊಡಿತಾನೆ, ಇನ್ನೂ ತನಕ ಮನೆ ಕಟ್ಸಿಲ್ಲ, ಒಂದೂವರೆ ಸಾವಿರ ಕೊಟ್ಟು ಬರೀ ಲೆಕ್ಕ ಕೇಳ್ತಾನೆ, ಇವನ್ ಜೊತೆ ಇದ್ದು ಏನ್ ಪ್ರಯೋಜನ, ಗಂಡ ಬೇಡವೇ ಬೇಡ, ರಾಹುಲೇ ಬೇಕು ಅಂತ ಹಠ ಹಿಡ್ದಿದ್ರಿಂದ ಅವಳ ಇಚ್ಛೆ ಪ್ರಕಾರ ಪೊಲೀಸರು ರಾಹುಲ್ ಜೊತೆ ಕಳಿಸ್ಕೊಟ್ಟಿದ್ದಾರೆ. ಸದ್ಯ ಇಬ್ರು ಆದಷ್ಟು ಬೇಗ ಮದುವೆ ಮಾಡ್ಕೋತೀವಿ ಅಂದಿದ್ದಾರೆ. ಆದ್ರೆ ಒಡವೆ ಮತ್ತು ದುಡ್ಡಿನ ಬಗ್ಗೆ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ, ಇದರ ಬಗ್ಗೆ ಪೊಲೀಸರು ಇನ್ನೂ ತನಿಖೆ ಮಾಡ್ತಿದ್ದು ಆದಷ್ಟು ಬೇಗ ಎಲ್ಲ ಗೊತ್ತಾಗುತ್ತೆ. ಇದೀಗ ಎದ್ದಿರೋ ಪ್ರಶ್ನೆ ಅಂದ್ರೆ ಅತ್ತೆ ಅಳಿಯ ಸೇರ್ಕೊಂಡು ಜೀತುನನ್ನ ಕೊಲ್ಲೋಕೆ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಸೋದರತ್ತೆ ಆರೋಪ ಮಾಡಿದ್ದಾರೆ. ಇಷ್ಟು ಗಂಭೀರ ವಿಚಾರ ಆದ್ರೂ ಇನ್ನೂ ತನಕ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿಲ್ಲ ಅನ್ನೋದು. ಏನೇ ಆಗ್ಲಿ, ಇದರ ಬಗ್ಗೆ ಪೊಲೀಸರು ಆದಷ್ಟು ಬೇಗ ತನಿಖೆ ಮಾಡಿ ಅಪರಾಧ ಆಗುವ ಮುಂಚೆ ಪ್ರಕರಣ ಇತ್ಯರ್ಥಗೊಳಿಸಬೇಕಾಗಿದೆ.